Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಈ ಕೆಜಿ ಸಕ್ಕರೆ 40ಕ್ಕೆ ಹೆಚ್ಚಳ ಕುರಿತು ಪರಿಶೀಲನೆ. ಈಗಾಗಲೇ ನೀವು ಗಮನಿಸ್ತಾ ಇದ್ರಿ, ಕಬ್ಬು ಬೆಳೆಗಾರರು ಹೋರಾಟ ಯಾಕೆ ಮಾಡ್ತಾ ಇದ್ರು ಅಂದ್ರೆ, ಒಂದು ಅಲ್ಲಿ ಮೂಲತಃ ಅಂತ ಬಂದಾಗ ಸಕ್ಕರೆ ಬೆಲೆ ಕಡಿಮೆ ಇದೆ, ಹಾಗಾಗಿ ಇಲ್ಲಿ ಕಬ್ಬಿನ ಬೆಲೆನೂ ಕೂಡ ಕಡಿಮೆ ಆಗ್ತಾ ಇದೆ ಅನ್ನುವಂಥ ಒಂದು ಚರ್ಚೆ ಇತ್ತು. ಅದ್ರ ಬೆನ್ನಲ್ಲೇ ಈಗ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಜೋಶಿ ಅವರು ಮಾತನಾಡಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಸಕ್ಕರೆ ಕಾರ್ಖಾನೆಗಳ ಬೇಡಿಕೆ ಕುರಿತು ಸ್ಪಂದನೆಗೆ ಸಂಬಂಧಪಟ್ಟಂತೆ ಹೇಳಿಕೆ ಇದು. ಕಬ್ಬು ಖರೀದಿ ಹೆಚ್ಚಳಕ್ಕೆ ಆಗ್ರಹಿಸಿ ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರ ಬೃಹತ್ ಹೋರಾಟದ ಬೆನ್ನಲ್ಲೇನೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಾರ್ಖಾನೆಗಳಿಂದ ವ್ಯಾಪಾರಸ್ಥರು ಸಕ್ಕರೆ ಖರೀದಿಸುವ ಕನಿಷ್ಠ ದರವನ್ನ ಹಾಲಿ 31 ರೂಪಾಯಿನಿಂದ 40 ರೂಪಾಯಿಗೆ ಹೆಚ್ಚಿಸುವ ಬೇಡಿಕೆ ಬಗ್ಗೆ ಪರಿಶೀಲಿಸುವುದಾಗಿ ಹೇಳಿದ್ದಾರೆ. ಅಕ್ಟೋಬರ್ನಲ್ಲಿ ಶುರುವಾಗುವಂತ 2025-26ನೇ ಸಾಲಿನ ಮಾರುಕಟ್ಟೆ ವರ್ಷದಲ್ಲಿ 15 ಲಕ್ಷ ಟನ್ ಸಕ್ಕರೆ ರಫ್ತಿಗೆ ಕೇಂದ್ರ ಸರ್ಕಾರ ಅನುಮತಿಯನ್ನ ನೀಡಿದೆ. ಹಾಗಾದ್ರೆ ಸಕ್ಕರೆಯ ದರ ಏರಿಕೆ ಆದ್ರೆ ಅಥವಾ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಬೇಡಿಕೆಗಳೇನಿದಾವೆ ಅವುಗಳನ್ನ ಈಡೇರಿಸುವತ್ತ ಸರ್ಕಾರ ಕೂಡ ಮುಂದಾಯಿತು ಅಂತ ಅಂದ್ರೆ ಕಬ್ಬು ಬೆಳೆಗಾರರ ಸಮಸ್ಯೆ ಕೂಡ ಸರಿ ಹೋಗುತ್ತಾ, ಅದಕ್ಕೆ ಸಂಬಂಧಪಟ್ಟಂತೆ ತೀರ್ಮಾನವನ್ನ ತೆಗೆದುಕೊಳ್ಳೋದಕ್ಕಾಗುತ್ತಾ, ಆ ಒಂದು ಪ್ರಶ್ನೆ ಕೂಡ ಇದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ತೀರ್ಮಾನವನ್ನ ಅಥವಾ ಸಜೆಷನ್ ಅನ್ನ ಕೊಟ್ಟಿದ್ದಾರಂತೆ. ನೋಡೋಣ, 40 ರೂಪಾಯಿಗೆ ಹೆಚ್ಚಳ ಆಗುತ್ತಂತ. ಪ್ರಸ್ತುತ 31 ರೂಪಾಯಿ ಇದೆ ಕೆಜಿ ಸಕ್ಕರೆಯ ಬೆಲೆ, ಅದನ್ನ 40 ರೂಪಾಯಿಗೆ ಏರಿಸಿ ಅಂತೇಳಿ ಇವ್ರು ಕೇಳ್ಕೊಂಡಿರೋದು. ನೋಡೋಣ.